ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶ್ರೀ ಗುರುಚರಿತ್ರೆ ಅಂದರೆ ಏನು? ಶ್ರೀ ಗುರುಗಳು ಅಂದರೆ ಯಾರು? ಶ್ರೀ ಗುರುಚರಿತ್ರೆಯ ಮಹತ್ವ ಏನು? ಪಾರಾಯಣ ಮಾಡುವ ವಿಧಾನ ಮತ್ತು ಅದರ ಫಲಗಳು ಏನು? ನಿಮಗೇನಾದರೂ ಗೊತ್ತಾ? ಬನ್ನಿ, ಇವತ್ತು ಈ ಎಲ್ಲ ಪ್ರಶ್ನೆಗಳ ಉತ್ತರ ದೊರೆಯಲಿದೆ. ಬ್ರಹ್ಮನ ಮಾನಸಪುತ್ರರಲ್ಲಿ ಅತ್ರಿ ಎಂಬ ಮಹಾಮುನಿಗಳು ತಮ್ಮ ತಪಸ್ಸು ಮತ್ತು ಅನುಷ್ಠಾನದ ಲೋಕದಲ್ಲಿ ಪ್ರಸಿದ್ಧಿಯಾಗಿದ್ದರು. ಅವರ ಪತ್ನಿಯಾದ ಅನಸೂಯ ದೇವಿಯ ಪತಿವ್ರತ ಧರ್ಮ ದೇವತೆಗಳಿಂದಲೂ ಕೂಡ ಮಾನ್ಯತೆ ಪಡೆದಿತ್ತು. ಇವರ ತಪಸ್ಸು, ಧರ್ಮನಿಷ್ಠೆ, ಅತಿಥಿ ಸತ್ಕಾರ ಮೆಚ್ಚಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರು ಮಕ್ಕಳಾಗಿ ಅವತಾರ ಮಾಡಿದರು. ಕ್ರಮಶಃ ಚಂದ್ರ, ದತ್ತ, ದುರ್ವಾಸ ಎಂಬ ಹೆಸರಿನಿಂದ ಅವರನ್ನ ಕರೆಯಲಾಗುತ್ತೆ. ತ್ರಿಮೂರ್ತಿಗಳು ಆಶ್ರಮದಲ್ಲಿ ಮಾತಾಪಿತೃಗಳ ವಾತ್ಸಲ್ಯದಿಂದ ಬ್ರಹ್ಮಾನಂದವನ್ನು ಹೊಂದಿದ್ರು. ಆಶ್ರಮವು ಪರಮಾತ್ಮನ ಸಾನ್ನಿಧ್ಯದಲ್ಲಿ ದಿವ್ಯತೆಯನ್ನು ಹೊಂದಿತ್ತು. ಬಹಳ ಸಮಯ ಕಳೆದಂತೆ ಲೋಕ ಕಲ್ಯಾಣಕ್ಕಾಗಿ ಚಂದ್ರನು ತನ್ನ ಲೋಕಕ್ಕೆ ಮತ್ತು ದುರ್ವಾಸನು ತಪಸ್ಸಿಗೆ ಹೋಗಬೇಕು ಅಂತ ತಮ್ಮ ಅಂಶಗಳನ್ನು ದತ್ತನಲ್ಲಿ ಐಕ್ಯತೆ ಮಾಡ್ತಾರೆ. ಮೂರ್ತಿತ್ರಯ ಸ್ವರೂಪನಾದ ದತ್ತನು ಶ್ರೀ ದತ್ತಾತ್ರೇಯ ಅಂತ ಜಗತ್ತಿನಲ್ಲಿ ಪ್ರಸಿದ್ಧನಾಗಿ ಮಾತಾಪಿತೃಗಳ ಸೇವೆಯನ್ನ ಮಾಡ್ತಾ ಇರ್ತಾನೆ. ಶ್ರೀ ದತ್ತಾತ್ರೇಯನ ಗುಣ, ಸ್ವರೂಪ, ಮಹಿಮೆಗಳು ಅಪಾರವಾಗಿದ್ದು ದೇವಾದಿ ದೇವತೆಗಳಿಂದಲೂ ಕೂಡ ಸಂಪೂರ್ಣವಾಗಿ ವರ್ಣಿಸಲಾಗಿದೆ. ವೇದಗಳು ಸಹ ನೇತಿ ನೇತಿ ಎಂದು ನಾಲ್ಕು ಶ್ವಾನಗಳ ರೂಪದಲ್ಲಿ ಆತನ ಪಾದಗಳನ್ನು ಆಶ್ರಯಿಸಿವೆ. ಆತನ ಸಂಕಲ್ಪ ಮಾತ್ರದಿಂದ ಸೃಷ್ಟಿ, ಸ್ಥಿತಿ, ಲಯ ಸಂಭವಿಸುತ್ತವೆ ಅಂತ ಹೇಳ್ತಾರೆ. ಆತನ ವಾಕ್ಯಗಳು ಶಾಸನವಿದ್ದಂತೆ ಅನುಲ್ಲಂಘನೀಯ. ಆತನಿಗೆ ಉಪಮೇಯವೇ ಇಲ್ಲದಂತಹ ಅನುಪಮನು. ಅಚಿಂತ್ಯ, ಅನಾದಿ, ನಿರಾಧಾರ, ಆತನಿಲ್ಲದ ಸ್ಥಳವಿಲ್ಲ. ಆತನಿಗೆ ತಿಳಿಯದ ವಿಷಯವಿಲ್ಲ. ಎಲ್ಲರ ಆಧಾರನಾದ ಆತನನ್ನು ಯಾರೂ ಧರಿಸಲು ಸಾಧ್ಯವಿಲ್ಲ. ದಿಕ್ಕುಗಳೇ ಆತನ ವಸ್ತ್ರಗಳಾಗಿದ್ದರಿಂದ ಆತ ದಿಗಂಬರ. ಜ್ಞಾನ ಸೂರ್ಯನಾದರೂ ನಿಮಿತ್ತ ಮಾತ್ರ. ಇಪ್ಪತ್ನಾಲ್ಕು ರೂಪಗಳಲ್ಲಿ ಅಂದರೆ ತತ್ವಗಳಲ್ಲಿ ಶಿಕ್ಷಣ ಪಡೆದು ಲೋಕದಲ್ಲಿ ಜಗದ್ಗುರು ಅಂತ ಪ್ರಸಿದ್ಧಿ ಹೊಂದಿರ್ತಾರೆ. ಶ್ರೀ ದತ್ತನ ನಾಮಸ್ಮರಣೆ ಮಾತ್ರದಿಂದ ಪಾಪ, ತಾಪ, ಶಾಪ, ದೈನ್ಯ ಮೂಲತಃ ನಾಶವಾಗಿ ಸುಖದ ಸಾಧನವಾಗುತ್ತೆ. ಪೂರ್ಣಕಾಮನಾದ ಶ್ರೀ ದತ್ತನು ಎಲ್ಲದರಲ್ಲೂ ಉದಾಸೀನ ಭಾವದಿಂದ ಇದ್ದು ನಿಜ ಭಕ್ತರಿಗೆ ಅತಿ ಸುಲಭನಾಗಿದ್ದಾನೆ. ಶುದ್ಧ ಅಂತಃಕರಣವುಳ್ಳವರಿಗೆ ಇಷ್ಟಾರ್ಥ ಕೊಡಲು ಸದಾ ತತ್ಪರನಾಗಿರುವ ಕರುಣಾಸಾಗರ ನಮ್ಮ ದತ್ತ. ನಾಲ್ಕು ವರ್ಣದ ಅಸಂಖ್ಯಾತ ಭಕ್ತರು ಆತನ ಕೃಪೆಯಿಂದ ನೈಜ ಜ್ಞಾನವನ್ನು ಪಡೆದು ಉತ್ತಮ ಗತಿಯನ್ನು ಹೊಂದಿದ್ದಾರೆ. ಮಂಗಳಗಳಿಗೆ ಮಂಗಳಪ್ರದನು, ಪವಿತ್ರಕ್ಕೆ ಪವಿತ್ರತೆ ನೀಡುವನಾದ ಶ್ರೀ ದತ್ತನು ಲೋಕ ಕಲ್ಯಾಣಕ್ಕಾಗಿ ನಾನಾ ರೂಪಗಳಲ್ಲಿ ಅವತರಿಸಿದ್ದಾನೆ. ಶ್ರೀಪಾದ ಶ್ರೀವಲ್ಲಭ ಪೀಠಾಪುರ ಮತ್ತು ಕುರುವಪುರದಲ್ಲಿ, ನರಸಿಂಹ ಸರಸ್ವತಿ ಗಾಣಗಾಪುರದಲ್ಲಿ, ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟದಲ್ಲಿ, ಮಾಣಿಕ್ಯ ಪ್ರಭು ಬೀದರದಲ್ಲಿ ಶ್ರೀ ದತ್ತನ ಹಲವಾರು ಅಂಶ ಅವತಾರಗಳು ಅಸಂಖ್ಯಾತ ಭಕ್ತರನ್ನು ಅನುಗ್ರಹಿಸಿ ಜಗತ್ತಿನ ಕಲ್ಯಾಣದ ಧ್ಯೇಯ ಸಾಧನೆ ಮಾಡಿದ್ದಾವೆ.
ಗಾಣಗಾಪುರದಲ್ಲಿ ದತ್ತಪ್ರಭುಗಳು ನರಸಿಂಹ ಸರಸ್ವತಿ ರೂಪದಲ್ಲಿ ಭಕ್ತರ ಮೇಲೆ ಅನುಗ್ರಹ ಮಾಡಲು ಅಸಂಖ್ಯಾತ ಮಹಿಮೆಗಳನ್ನು ಮತ್ತು ಲೀಲೆಗಳನ್ನು ನಡೆಸಿದರು. ಗುರುಗಳ ಅನುಗ್ರಹದಿಂದ ಸಿದ್ಧರು ಭಕ್ತನಾಮಧಾರಕನಿಗೆ ಶ್ರೀ ಗುರುಗಳ ಮಹಿಮೆಗಳನ್ನು ಮತ್ತು ಲೀಲೆಗಳನ್ನು ಬೋಧಿಸಿದ್ದಾರೆ. ಇದನ್ನ ಸರಸ್ವತಿ ಗಂಗಾಧರರು ಗುರುಗಳ ಆಶೀರ್ವಾದ ಪಡೆದು ಶ್ರೀ ಗುರು ಚರಿತ್ರೆ ಅಂತ ರಚಿಸಿದ್ದಾರೆ. ಶ್ರೀ ಗುರು ಚರಿತ್ರೆಯು ಪರಮ ಪವಿತ್ರವಾದ ಗ್ರಂಥವಾಗಿದ್ದು, ಇದರಲ್ಲಿ ಶ್ರೀ ಗುರುಗಳ ಸಾನ್ನಿಧ್ಯವಿದೆ. ಶ್ರದ್ಧೆ ಭಕ್ತಿಯಿಂದ ಶ್ರೀ ಗುರುಚರಿತ್ರೆಯ ಪಾರಾಯಣದಿಂದ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿಸುತ್ತವೆ, ಪಾಪಕರ್ಮಗಳು ನಾಶ ಹೊಂದುತ್ತವೆ. ಈ ಗುರುಚರಿತ್ರೆ ಅಜ್ಞಾನವನ್ನು ಕೂಡ ನಾಶಗೊಳಿಸುತ್ತದೆ. ನಿಯಮನಿಷ್ಠೆಯಿಂದ ಸಪ್ತಾಹ ಪಾರಾಯಣ ಮಾಡೋದರಿಂದ ಇಚ್ಛಿತ ಫಲ ಕೂಡ ದೊರಕುತ್ತದೆ. ಶ್ರೀ ಗುರುಚರಿತ್ರೆ ಗ್ರಂಥವು ಅತ್ಯಂತ ಮಹತ್ವ ಹೊಂದಿದ್ದು ಪರಮ ಪವಿತ್ರವಾದ ಗ್ರಂಥವಾಗಿದೆ. ಇದರ ಪಾರಾಯಣದಿಂದ ಕಷ್ಟಗಳು ದೂರವಾಗಿ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸುಖ ಲಭಿಸುತ್ತವೆ. ಇದು ಸದ್ಭಕ್ತರ ಅನುಭವದ ಮಾತಾಗಿದೆ. ಕಪಟ, ಮೋಸ, ಡಾಂಬಿಕತೆ ತೊರೆದು ಭಕ್ತಿ, ಪ್ರೇಮ, ಸದಾಚಾರ, ಪರಿಶುದ್ಧ ಮನಸ್ಸಿನಿಂದ ನಾಮಸ್ಮರಣೆ ಶ್ರೀ ದತ್ತನ ಅನುಗ್ರಹ ಪಡೆಯಲು ಸಾಧನಗಳಾಗಿವೆ. ಸಮಸ್ತ ಜೀವರಾಶಿಗಳನ್ನು ಶ್ರೀ ದತ್ತಾತ್ರೇಯನು ಸಮದೃಷ್ಟಿಯಿಂದ ಕಾಣುತ್ತಾರೆ. ಅವನ ಅನುಗ್ರಹ ಪಡೆಯಲು ವರ್ಣ ಆಶ್ರಮಗಳಿಗಿಂತ ಪರಿಶುದ್ಧ ಭಕ್ತಿಯಿಂದ ಅವನ ಸ್ಮರಣೆ ಒಂದೇ ಸಾಕಾಗಿದೆ. ಶ್ರೀ ಗುರುಚರಿತ್ರೆ ಪಾರಾಯಣ ಮಾಡುವ ವಿಧಾನ ಗ್ರಂಥದಲ್ಲಿ ನೀಡಲಾಗಿದೆ. ಭಕ್ತರು ಅವರ ಶಕ್ತಿಯ ಅನುಸಾರ ಅದನ್ನು ಪಾಲಿಸಬಹುದು. ಜನ್ಮ ಸಾಫಲ್ಯ ಮಾಡುವ ಶ್ರೀ ಗುರುಗಳ ಆಶೀರ್ವಾದ ಪಡೆಯಲು ಅವರ ಮಹಿಮೆಯನ್ನು ಸಾರುವ ಶ್ರೀ ಗುರು ಚರಿತ್ರೆ ಪವಿತ್ರ ಗ್ರಂಥ ರಾಜಮಾರ್ಗವಾಗಿದೆ. ಶ್ರೀ ಗುರು ಚರಿತ್ರೆಯಲ್ಲಿ ಒಟ್ಟು ಐವತ್ಮೂರು ಅಧ್ಯಾಯಗಳು ಇದ್ದು, ಶ್ರೀ ಭಕ್ತರು ತಮ್ಮ ಭಕ್ತಿಗೆ ಅನುಗುಣವಾಗಿ ಶ್ರೀ ಗುರುಚರಿತ್ರೆ ಪಾರಾಯಣವನ್ನು ಮಾಡಬಹುದಾಗಿದೆ. ಅಂದರೆ ಒಂದು ದಿನದ ಪಾರಾಯಣ, ಮೂರು ದಿನದ ಪಾರಾಯಣ, ಸಪ್ತಾಹ ಪಾರಾಯಣ ಮಾಡಬಹುದು. ಭಕ್ತರಿಗೆ ಅನುಕೂಲವಾಗಲಿ ಅಂತ ಈ ಐವತ್ಮೂರು ಅಧ್ಯಾಯವುಳ್ಳ ಶ್ರೀ ಗುರುಚರಿತ್ರೆಯನ್ನು ನಾನು ನಮ್ಮ ಚಾನಲ್ನಲ್ಲಿ ಪ್ರಸಾರವನ್ನು ಮಾಡಿದ್ದೀನಿ. ಈ ಲಘು ಗುರುಚರಿತ್ರೆಯ ಅಧ್ಯಾಯದ ವಿಡಿಯೋಗಳು ಕೇವಲ ಮೂರರಿಂದ ಐದು ನಿಮಿಷದ ವಿಡಿಯೋಗಳು. ಬೆಳಗಿನ ಕಾಲ ನಿಮ್ಮ ಸ್ನಾನದ ನಂತರ ಅಥವಾ ನಿಮ್ಮ ಪೂಜೆಯ ಸಮಯದಲ್ಲಿ ಇವುಗಳನ್ನು ನೀವು ಕೇಳಬಹುದು. ಮೇಲೆ ಹೇಳಿದಂತೆ ಶ್ರೀ ಗುರುಚರಿತ್ರೆಯು ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಇದ್ದಂತೆ. ಈ ದತ್ತಾತ್ರೇಯನು ಬೇಡದೇ ಕೊಡುವ ದಾತಾರನಾಗಿದ್ದಾನೆ. ಸ್ನೇಹಿತರೆ, ಹಿಂದೂ ಧರ್ಮವನ್ನು ಬೆಳೆಸುವ ಮತ್ತು ಉಳಿಸುವ ಒಂದು ಸಣ್ಣ ಪ್ರಯತ್ನ ನನ್ನಿಂದ. ಅದಕ್ಕೆ ನೀವು ಕೂಡ ನನ್ನ ಕೈ ಜೋಡಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ಹಾಗಾದರೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಎಲ್ಲ ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಮ ಮನೋಜ್ ಶಾಸ್ತ್ರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ. ಜೈ ಶ್ರೀರಾಮ್. ಗುರುದೇವ ದತ್ತ.